ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಅಭಿಲಾಷ. ಇದು ಅಭಿರುಚಿ ಕನ್ನಡ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನಾನು ಊರಿಂದ ಬಂದಾದ್ಮೇಲೆ ಮಾಡಿರೋ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ನಾನು ಊರಿಂದ ಏನೇನು ತಂದಿದ್ದೆ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಅಮ್ಮ ಮನೆಯಿಂದ ಒಂದಷ್ಟು ಪಪಾಯ ಎಲ್ಲ ತಗೊಂಡು ಬಂದಿದ್ದೆ, ಅದನ್ನೆಲ್ಲ ಎತ್ತಿ ಇಟ್ಬಿಟ್ಟು ನಮ್ಮ ಅತ್ತೆ ಅವರು ಒಂದಷ್ಟು ಪಾತ್ರೆ ಕೊಟ್ಟು ಕಳಗಿಸಿದ್ರು. ಅವ್ರು ಮೊನ್ನೆ ತಾನೇ ಬಂದು ಹೋಗಿದ್ರು ರೀಸೆಂಟಾಗಿ. ಅವ್ರಿಗೆ ಚಿಕ್ಕ ಚಿಕ್ಕ ಪಾತ್ರೆ ಈ ಕಾಫಿ ಮಾಡೋಕ್ಕೆ, ಟೀ ಮಾಡೋಕ್ಕೆ ಬೇಕಾಗಿತ್ತು. ಒಂದೆರಡು ಇತ್ತು, ಅವರಿಗೆ ನಾಲ್ಕೈದು ಇದ್ದರೆ ಸರಿ ಅಂತ ಹೇಳಿ ಯೋಚಿಸಿ ಬರಬೇಕಾದ್ರೆ ಅವರು ಕೊಟ್ಟು ಕಳಗಿಸಿದ್ರು. ಜೊತೆಗೆ ಒಂದು 4 ಮೀಡಿಯಮ್ ಲೋಟನ್ನು ಕೊಟ್ಟು ಕಳಗಿಸಿದ್ರು. ಈ ಕಾಫಿ ಟೀ ಕುಡಿಬೇಕಾದ್ರೆ ಯೂಸ್ ಮಾಡ್ತೀವಲ್ಲ, ಆ ಥರದ ಲೋಟಗಳು ಕೊಟ್ಟು ಕಳಗಿಸಿದ್ರು. ನಮ್ಮ ಮನೆಯಲ್ಲಿ ಒಂದು ಡಜನ್ನು ದೊಡ್ಡ ಲೋಟಗಳು, ಹಾಫ್ ಡಜನ್ನು ತುಂಬ ಚಿಕ್ಕ ಲೋಟಗಳು ಇತ್ತು. ಇನ್ನು ಅವರಿಗೆ ಮೀಡಿಯಮ್ ಸೈಜಲ್ಲಿ ಬೇಕಾಗಿತ್ತು. ನಾವೆಲ್ಲ ಸಿರಾಮಿಕ್ ಕಪ್ನ ಯೂಸ್ ಮಾಡ್ತಿದ್ವಿ. ಅವರು ಇಲ್ಲ, ಇದು ಸ್ಟೀಲ್ ಲೋಟ ಇದ್ದರೆ ಸರಿ ಅಂತ ಹೇಳಿ ಒಂದು 4 ಕೊಟ್ಟು ಕಳಗಿಸಿದ್ರು. ಹಾಗೆ ಎಲ್ಲನೂ ಎತ್ತಿಟ್ಬಿಟ್ಟು ನಾನಿಲ್ಲಿ ಡಿನ್ನರ್ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮಧ್ಯಾಹ್ನ ನಮಗೆ ತಿಂದಿದ್ದು ಸ್ವಲ್ಪ ಹೆವಿ ಅಂತಂತ ಅನ್ನಿಸ್ತಾ ಇತ್ತು. ಲೈಟಾಗಿ ರೊಟ್ಟಿ ಹಾಕೊಂಡು ಪಲ್ಯ ಮಾಡೋಣ ಅಂತ ಹೇಳಿ ಪಲ್ಯಕ್ಕೆ ಏನಿದೆ ತರಕಾರಿ ಅಂತ ನೋಡಿದೆ. ಕ್ಯಾಬೇಜ್ ಇತ್ತು. ಕ್ಯಾಬೇಜ್ ಜೊತೆಗೆ ಅರ್ಧ ಕ್ಯಾಪ್ಸಿಕಮ್ ಇತ್ತು. ಅದೆರಡನ್ನೂ ಸೇರಿಸಿ ನಾನು ಪಲ್ಯ ಮಾಡೋಣ ಅಂತ ಹೇಳಿ ಸಣ್ಣ ಸಣ್ಣದಾಗಿ ಹಚ್ಕೊಂಡೆ. ಕೆಲವೊಂದು ಸರಿ ಹೀಗಾಗುತ್ತೆ, ಅರ್ಧ ಅರ್ಧ ತರಕಾರಿಗಳು ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಸಣ್ಣದಾಗಿ ಹಚ್ಬಿಟ್ಟು ನೀಟಾಗಿ ಒಗ್ಗರಣೆ ಕೊಟ್ಬಿಟ್ರೆ ಅದು ಒಂದು ಪಲ್ಯ ಆಗುತ್ತೆ. ಅದೇ ಫ್ಲೇವರ್ ಬೇರೆ ಥರ ಇರುತ್ತೆ. ಕ್ಯಾಬೇಜ್ ಫ್ಲೇವರು ಮತ್ತು ಕ್ಯಾಪ್ಸಿಕಮ್ ಫ್ಲೇವರ್ ಎರಡು ಇಲ್ಲಿ ಮಿಕ್ಸ್ ಆಗಿದೆ. ಇನ್ನು ಕೆಲವೊಂದು ಸಾರಿ ಬೇರೆ ಬೇರೆ ತರಕಾರಿ ಹಾಕಿದಾಗ ಅದ್ರ ಫ್ಲೇವರು ಕೂಡ ಡಿಫ್ರೆಂಟಾಗಿ ಬಂದಿರುತ್ತೆ. ಇನ್ನು ನಾನು ಆಲ್ಮೋಸ್ಟ್ ಈ ಥರ ಏನಾದರೂ ಅರ್ಧ ಅರ್ಧ ತರಕಾರಿಗಳು ಏನಾದರೂ ಹಾಗೆ ಇಟ್ಟಿದ್ರೆ ಅದನ್ನು ಒನ್ ಟೈಮ್ ಯಾವಾಗಾದರೂ ನೋಡ್ಕೊಂಡು ಈ ಥರ ರೊಟ್ಟಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಒಂದೊಂದು ಸಾರಿ ಏನಾಗುತ್ತೆ ಅಂತಂದರೆ, ನಾವು ಕುಂಬಳಕಾಯಿ ಪಲ್ಯ ಅಥವಾ ಬೆಂಡೆಕಾಯಿ ಪಲ್ಯ ಪರ್ಟಿಕ್ಯುಲರಾಗಿ ಅದೇ ಮಾಡಬೇಕು ಅಂತ ತರಕಾರಿ ತೊಗೊಂಡು ಬಂದು ನೀಟಾಗಿ ಹಚ್ಚಿ ನೀಟಾಗಿ ಮಾಡಿರ್ತೀವಿ. ಆ ಪಲ್ಯ ಕರೆಕ್ಟಾಗಿ ಆಗಿರೋದಿಲ್ಲ. ಸದ್ಯಕ್ಕೆ ಏನೋ ಒಂದು ಮಾಡೋಣ ಅಂತಂತ ಹೇಳಿ ಈ ಥರ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದಾಗ ಅದೇ ತುಂಬ ಟೇಸ್ಟಾಗಿ ಬಂದ್ಬಿಟ್ಟಿರುತ್ತೆ. ಬೆಳಿಗ್ಗೆ ಮಧ್ಯಾಹ್ನ ಎರಡೂ ಟೈಮು ರೈಸ್ ಐಟಮ್ ಮಾಡಿದ್ದೆ. ಇನ್ನು ಈವ್ನಿಂಗು ನಾನು ಮುದ್ದೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ರಾಘವ್ ಅವರು ಊಟ ಮಾಡೋದಿಲ್ಲ ಅಂತ ಹೇಳಿದರು. ಇನ್ನು ನಮ್ಮಿಬ್ರಿಗೆ ಲೈಟಾಗಿ ಇದನ್ನೇ ರೊಟ್ಟಿನೇ ಹಾಕೊಂಡ್ಬಿಡೋಣ, ಇಲ್ಲ ಅಂತಂದರೆ ಅನ್ನ ಮುದ್ದೆ ಎರಡೂ ಮಾಡಬೇಕು, ಅವನಿಗೆ ಅನ್ನ ತಿನ್ಸೋದಕ್ಕೆ ನನಗೆ ಬೇರೆ ಸಪ್ರೇಟ್ ಮುದ್ದೆ ಮಾಡಬೇಕಲ್ಲ ಅಂತ ಹೇಳಿ ಇಲ್ಲಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ರೊಟ್ಟಿಗೆ ನಾನು ಇಲ್ಲಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೆ, ಹಾಗೆಯೇ ರವೆ ಹಾಗೆ ರಾಗಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ನಾಲ್ಕೂ ಮಿಕ್ಸ್ ಮಾಡಿಕೊಂಡು ನಾನು ರೊಟ್ಟಿ ಹಾಕ್ಕೊಂಡಿದ್ದೆ. ರೊಟ್ಟಿ ಅಂದರೆ ಇಲ್ಲಿ ನಾನು ಗಟ್ಟಿಯಾಗಿ ಕಲಸಿ ಕೈಯಲ್ಲಿ ತಟ್ಟೋ ಥರ ಏನೂ ಮಾಡಿಲ್ಲ, ಸ್ವಲ್ಪ ದೋಸೆ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಂಡು ಸೌಟಲ್ಲಿ ಹಾಕೋ ರೀತಿ ಮಾಡ್ಕೊಂಡಿದ್ದೆ. ಇನ್ನು ಅದಕ್ಕೇ ನಾನು ಸ್ವಲ್ಪ ಸಾಲ್ಟು ಹಾಗೆಯೇ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿಕೊಂಡೆ. ಸ್ಪೈಸಸ್ ಅಂದರೆ ಸ್ವಲ್ಪ ಟರ್ಮರಿಕ್ಕು, ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ ಹಾಕೊಂಡಿದ್ದೆ. ಇದು ಸ್ವಲ್ಪ ಟೇಸ್ಟ್ ಫ್ಲೇವರ್ ಬೇರೆ ಥರ ಇರಲಿ ಅಂತ ಹೇಳಿ ಹಾಗೆ ಮಾಡಿದೆ. ನಾನು ತುಂಬ ರೊಟ್ಟಿಗಳನ್ನ ಮಾಡ್ತಾ ಇರ್ತೀನಿ, ಅದಕ್ಕೆ ನಾನು ಒಂದೇ ಥರ ಇರಬಾರ್ದಲ್ಲ ಅಂತ ಹೇಳಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ. ಒಂದೇ ಥರ ಮಾಡಿದ್ರೆ ತಿನ್ನೋರಿಗೂ ಬೋರು. ಮೊದಲೇ ನಮ್ಮ ಮನೆಯಲ್ಲಿ ರೊಟ್ಟಿ ಅಂದರೆ ಇಷ್ಟ ಆಗೋದಿಲ್ಲ. ದೋಸೆ, ಪೂರಿ, ಚಪಾತಿ ಈ ಥರ ಐಟಮ್ ಅಂದರೆ ತುಂಬ ಇಷ್ಟಪಡ್ತಾರೆ. ಆದರೆ ಅದಕ್ಕೆಲ್ಲ ತುಂಬ ಎಣ್ಣೆ ಹಾಕಬೇಕು, ಅದರಿಂದ ನಮ್ಮ ಆರೋಗ್ಯನೇ ಕೆಡುತ್ತೆ ಅಂತ ಹೇಳಿ ಈ ಥರ ರೊಟ್ಟಿ ಮಾಡ್ಕೊತೀನಿ. ಈ ಥರ ರೊಟ್ಟಿ ಮಾಡಿದಾಗ ಒಂದು ಸ್ಪೂನು ಎಣ್ಣೆ ಹಾಕ್ತೀನಿ. ಈಗ ಚಪಾತಿಗೆ, ಪೂರಿಗೆ, ದೋಸೆಗಾದರೆ ತುಂಬ ಎಣ್ಣೆಗಳು ಹಾಕಬೇಕಾಗುತ್ತೆ. ಈ ರೊಟ್ಟಿಗೆ ಆ ಥರ ಅಲ್ಲ, ಬೇಯಿಸೋದಕ್ಕೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ನಾನು ಕೂಡ ಚಪಾತಿ, ಪೂರಿ ಈ ಥರ ಐಟಮ್ಸ್ನ ಇಷ್ಟಪಡ್ತಿದ್ದೆ. ಇವಾಗ ಸ್ವಲ್ಪ ಎಲ್ಲರದು ಪೇಷಂಟ್ಸ್ಗಳದ್ದು ಪ್ರಾಬ್ಲಮ್ ಎಲ್ಲ ಕೇಳಿ ಕೇಳಿ, ಓಕೆ ನಾವು ಪೇಷಂಟ್ ಆಗೋಕ್ಕಿಂತ ಮುಂಚೆ ಸ್ವಲ್ಪನಾದರೂ ಎಚ್ಚೆತ್ಕೊಳ್ಳೋಣ ಅಂತ ಹೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಈರುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಈ ದೋಸೆ ಹಿಟ್ಟು ಏನಾದರೂ ಉಳ್ಕೊಂಡಿದ್ರೆ ಈವ್ನಿಂಗ್ ಅಥವಾ ಅದ್ರ ನೆಕ್ಸ್ಟ್ ಡೇಗೆ ಈ ಥರ ಈರುಳ್ಳಿ ಹಾಕಿ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಹುಳಿ ಹುಳಿ ಬಂದಿರುತ್ತಲ್ಲ, ಅದು ಫ್ಲೇವರು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ರೊಟ್ಟಿ ಹಿಟ್ಟು ಕಲಸಿ ಸೈಡಿಗೆ ಇಟ್ಬಿಟ್ಟು ನಾನಿಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಬಿಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಈರುಳ್ಳಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋತೀನಿ. ಖಾರ ಜಾಸ್ತಿ ತಿಂತೀವಿ ಅಂತಂದರೆ ಒಂದು 2-3 ಹಸಿರು ಮೆಣಸಿಕಾಯಿನ ಹಾಕೋಬೋದು. ನಾನಿಲ್ಲಿ ಒಂದು ಹಸಿರು ಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ. ಸಂಚಿತ ಖಾರ ತಿನ್ನೋದಿಲ್ಲ ಅದಕ್ಕೆ. ಇನ್ನು ಈರುಳ್ಳಿ ಹಾಕ್ದಾಗಲೇ ನಾವು ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಆವಾಗ ಪಲ್ಯ ಪೂರ್ತಿ ನೀಟಾಗಿ ಉಪ್ಪನ್ನ ಕರೆಕ್ಟಾಗಿ ಇಟ್ಕೊಂಡಿರುತ್ತೆ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದ ನಂತರ ನಾನು ಇಲ್ಲಿ ಹಚ್ಕೊಂಡಿರೋ ಎರಡು ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ ಎರಡನ್ನೂ ನಾನು ಹಾಕ್ಕೊತಾ ಇದ್ದೀನಿ. ಅದೆರಡು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆರಡನ್ನೂ ಬೇಯಿಸ್ಕೊಂಡು ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಲ್ಲ, ಸೊ ಹಾಗಾಗಿ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತೀನಿ. ಇದು ಸ್ವಲ್ಪ ಕ್ರಂಚಿನೆಸ್ ಜಾಸ್ತಿ ಇರುತ್ತೆ, ನಾವು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಬಿಟ್ಟು ಬೇಯಿಸಿರ್ತೇವಲ್ಲ ಹಾಗಾಗಿ. ಇನ್ನು ನಾವು ಬೇಯಿಸ್ಕೊಂಡು ಅದನ್ನು ಮತ್ತೆ ಒಗ್ಗರಣೆಗೆ ಹಾಕಿದಾಗ ಸ್ವಲ್ಪ ಸಾಫ್ಟ್ನೆಸ್ ಬಂದಿರುತ್ತೆ. ಯಾವ್ರಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳೋದು ಬೆಟರು. ಎರಡೂ ಥರ ಟ್ರೈ ಮಾಡಿದ್ದೀನಿ, ಎರಡೂ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನನಗೆ ಇಷ್ಟ ಆದಾಗ ಒಂದು ಸಾರಿ ಬೇಯಿಸಿ ಮಾಡ್ತೀನಿ, ಇನ್ನು ಒಂದು ಸಾರಿ ಈ ಥರ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೊತೀನಿ. ಬೇಯಿಸಿ ಮಾಡಿದಾಗ ಅದ್ರ ಜೊತೆ ಕಡಲೆಬೇಳೆ ಅಥವಾ ಬೇಳೆ ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ಅದು ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕ್ಯಾಬೇಜು ಕ್ಯಾಪ್ಸಿಕಮ್ ಎರಡು ಫ್ರೈ ಆದಮೇಲೆ ನಾನು ಸ್ವಲ್ಪ ಸಾಲ್ಟು ಮತ್ತು ಹಾಗೆ ಸ್ಪೈಸಸ್ನ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ಅದೇ ಥರ ಬೇಯಿಸ್ಕೊಂಡು ಅದಾದ ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ನನ್ನ ಔಟ್ ಮಾಡ್ಬಿಟ್ಟು ಟಚ್ ಮಾಡಕ್ಕೆ ಹೋಗ್ಬೇಕು, ಆಯ್ತಾ? ಬಾ.
ಪಾಪ ನೀನೆಲ್ಲ ನೀನಿಲ್ಲಿ ನನ್ನ ಹಿಂಗೆ ಟಚ್ ಮಾಡ್ಬಿಟ್ಟು ಅಲ್ಲಿ ಆ ಗೆರೆ ಕ್ರಾಸ್ ಮಾಡ್ಬೇಕು, ಓಕೆನಾ? ಬಾಯ್. ಕಬಡ್ಡಿ ಕಬಡ್ಡಿ.
ಪಲ್ಯ ಬೇಯೋದಕ್ಕೆ ಇಟ್ಟಾದಮೇಲೆ ನನಗೆ ಕಿಚನಲ್ಲಿ ಏನೂ ಕೆಲಸ ಇರಲಿಲ್ಲ. ಸರಿ ಅಂತ ಹೇಳಿ ಮೊಬೈಲ್ ಸ್ವಲ್ಪ ನೋಡ್ತಾ ಇದ್ದೆ. ಆಗ ಅಪ್ಪ ಮಗ ಇಬ್ಬರೂ ಕಬಡ್ಡಿ ಆಡ್ತಾಯಿದ್ರು, ಅವನಿಗೆ ಹೇಳ್ಕೊಡ್ತಾಯಿದ್ರು. ಅದನ್ನು ನೋಡಿದಾಗ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ಈ ಕಡೆ ಪಲ್ಯ ಎಲ್ಲ ರೆಡಿ ಆಯಿತು. ಸರಿ ರೊಟ್ಟಿ ಹಾಕೊಳ್ಳೋಣ ಅಂತ ಹೇಳಿ ತವಾ ಸ್ಟವ್ ಮೇಲೆ ಇಟ್ಟು ನಾನು ಇಲ್ಲಿ ಮೊದಲೇ ಏನು ಹಿಟ್ಟು ಕಲಸಿಟ್ಟಿದ್ದೆ ಅದನ್ನು ನೋಡ್ಕೊತಾ ಇದ್ದೆ. ಹಿಟ್ಟು ಸೌಟಲ್ಲಿ ಕರೆಕ್ಟಾಗಿ ಬರುತ್ತಾ, ದೋಸೆಗೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆಯಾ ಅಂತ ನೋಡಿದೆ. ಅದು ಸ್ವಲ್ಪ ಗಟ್ಟಿಯಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನಾನು ರವೆ ಹಾಕಿ ಕಲಸಿದ್ನಲ್ಲ, ಅದು ಸ್ವಲ್ಪ ಅರಳಿತ್ತು. ಸೊ ಹಾಗಾಗಿ ಅದು ಗಟ್ಟಿಯಾಗಿತ್ತು. ಸರಿ ಅಂತ ಹೇಳಿ ಒಂದು ಹಾಫ್ ಲೋಟ ಆಗುವಷ್ಟು ನೀರು ಹಾಕಿ ನೀಟಾಗಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮಾಡಿಕೊಂಡು ನಾನು ಅದನ್ನು ಅದಾದ ನಂತರ ನಾನು ರೊಟ್ಟಿ ಮಾಡಿಕೊಂಡೆ. ಹಿಟ್ಟು ಕಲಿಸ್ಬೇಕಾದ್ರೆ ನಾನು ಸ್ಪೈಸಸ್ ಏನು ಆ್ಯಡ್ ಮಾಡಿದೆ ಅದರಲ್ಲಿ ಟರ್ಮರಿಕ್ ಹಾಕಿದ್ನಲ್ಲ, ಸೊ ಹಾಗಾಗಿ ರೊಟ್ಟಿ ಕಲರ್ ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ. ಈ ಅರ್ಶಿನದ ಪುಡಿ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ನನಗೆ ಅದೊಂದು ಮೈಂಡಲ್ಲಿರೋದ್ರಿಂದ ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಈ ಥರ ಯೆಲ್ಲೋ ಯೆಲ್ಲೋ ಆಗಿ ಅಡುಗೆಗಳು ಕಂಡ್ರೆ ನಮ್ಮ ಮನೆಯಲ್ಲಿ ಬೈತಾರೆ, ಏಂತಕ್ಕೆ ಈ ಥರ ಎಲ್ಲೋ ಇಷ್ಟೊಂದು ಹಾಕಿದೀಯಾ ಅಂತಂತ ಹೇಳಿ. ಇನ್ನು ನಾನು ರೊಟ್ಟಿಗೆ ಪಲ್ಯ ಮತ್ತು ಹಾಗೆ ತುಪ್ಪ, ಮೊಸರು ಮೂರನ್ನು ಕೂಡ ತೊಗೊಂಡಿದ್ದೀನಿ. ಅದು ಮೂರನ್ನು ಸಂಚಿತ್ಕೆನೆ ಕೊಟ್ಟಿದ್ದೆ. ಅವನು ಯಾವುದಾದ್ರೂ ಒಂದ್ರಲ್ಲಿ ತಿಂತಾನೆ, ಇನ್ನು ಮಿಕ್ಕಿದ್ದು ನಾನು ತಿನ್ನೋಣ ಅಂತ ಹೇಳಿ ಕೊಟ್ಟಿದ್ದೆ. ಅವನು ಪಲ್ಯನೂ ತಿಂದಿಲ್ಲ, ತುಪ್ಪನೂ ತಿಂದಿಲ್ಲ, ಬರೀ ಮೊಸರಲ್ಲಿ ಮಾತ್ರ ತಿಂದ. ಸಂಚಿತ್ಗೂ ತಿನ್ನಿಸಿ ಅದಾದ ನಂತರ ನಾನು ತಿಂದಾಯಿತು. ಅದಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿದ್ದೆ. ಅದಾದಮೇಲೆ ನಾನಿಲ್ಲಿ ಕಿಚನ್ ಒಂದು ಕಾರ್ನರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಾರ್ನರ್ ಈ ಥರ ಇಟ್ಟಿರಲಿಲ್ಲ, ನಾನು ಒಂದು ಸ್ಟ್ಯಾಂಡ್ ಇಟ್ಟಿದ್ದೆ, ಹೊಸ್ದಾಗಿ ತಂದಿದ್ದೆ. ಇನ್ನೂ ನಾನು ಅದನ್ನು ಸೆಟಪ್ ಮಾಡಬೇಕಾಗಿತ್ತು. ಇದು ಒಂದು ಸ್ಪೈಸಸ್ ಬಾಕ್ಸು, ಒಂದು ಸ್ಟೀಲ್ದು, ಇನ್ನೊಂದು ಬ್ರಾಸ್ ಕಲರ್ ಇರೋದನ್ನ ನಾನು ಎರಡು ತಗೊಂಡು ಇಟ್ಟಿದ್ದೆ. ಆ ಕಾರ್ನರಲ್ಲೇ ಇಟ್ಬಿಟ್ಟಿದ್ದೆ, ಅದಿನ್ನೂ ಏನು ನಾನು ಓಪನ್ನೇ ಮಾಡಿರಲಿಲ್ಲ. ಇದೆರಡು ಅಲ್ದಿರ ಇನ್ನೂ ಒಂದು ನಾನು ಕಾರ್ಟಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಬುಕ್ ಮಾಡಬೇಕಿತ್ತು. ಸ್ವಲ್ಪ ಲೇಟೇ ಆಯಿತು. ಸರಿ, ಲೇಟ್ ಆದರೂ ಪರವಾಗಿಲ್ಲ, ಒಟ್ಟಿಗೆ ಎಲ್ಲದಕ್ಕೂ ಫಿಲ್ ಮಾಡಾದ್ಮೇಲೆ ಸೆಟಪ್ ಮಾಡಾದ್ಮೇಲೆ ಆಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿ ನಾನು ಐಡಿಯಾ ಮಾಡಿದ್ದೆ. ನಮ್ಮ Counter top ತುಂಬಾ ಚಿಕ್ಕದು, ಅದರಲ್ಲಿ ಏನೇ ಒಂದು ವಸ್ತು ಇಟ್ಟಿದ್ರು ತುಂಬ ದೊಡ್ಡದಾಗೆ ಕಾಣಿಸುತ್ತೆ. ಅದರಲ್ಲೂ ನಾನು ಈ ಥರ ಸ್ಟ್ಯಾಂಡ್ ಎಲ್ಲ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಅವ್ರಿಗೆ ಏನೋ ಜಾಸ್ತಿ ಜಾಗ ಇಲ್ಲ ಅಂತಂತ ಅನಿಸಿದೆ ಅನಿಸುತ್ತೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅಂತಂತಂದರೆ ಅದನ್ನೆಲ್ಲ ಎತ್ತಿ ಕೆಳಗಡೆ ಇಟ್ಬಿಟ್ಟು ಒಂದೇ ಒಂದು ಸ್ಪೈಸ್ ಬಾಕ್ಸ್ ತೊಗೊಂಡು ಅದಕ್ಕೆ ನಾನೇನು ಈ ಐಸ್ ಕ್ರೀಮ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ ಎಲ್ಲದನ್ನು, ಈ ಜೀರಿಗೆ ಸಾಸಿವೆ ಎಲ್ಲನೂ ಒಂದೇ ಸರಿ ಹಾಕೋಣ ಒಟ್ಟಿಗೆ ಅಂತಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಅವರು ಇದನ್ನು ಸ್ಪೈಸ್ ಬಾಕ್ಸ್ ತಗೊಂಡಿದ್ರು, ನಾನು ಹಾಕಿರ್ಲಿಲ್ವಲ್ಲ, ನಾನೇ ಹಾಕ್ಬಿಡೋಣ ಅಂತ ಹೇಳಿ ಅವರು ಎಲ್ಲದನ್ನು ನೀಟಾಗಿ ಹಾಕಿಟ್ಟು ಹೋಗಿದ್ರು. ನಾನು ಬಂದು ನೋಡ್ತಾ ಇದ್ದೀನಿ, ಎಲ್ಲಿದೆ ಎಲ್ಲಿದೆ ಸ್ಪೈಸಸ್ ಬಾಕ್ಸು ಅಂತಂತ ಹೇಳಿ. ಆಮೇಲೆ ಕೆಳಗಡೆ ಇಟ್ಟಿದ್ರು. ಹೀಗೇನೆ ಅವರು ಒಂಥರ ಲೇಜಿ ಅಥವಾ ಸೋಂಬೇರಿ ಅಲ್ಲ, ಏನಾದರೂ ಇದ್ದರೆ ಮಾಡಿಕೊಟ್ಬಿಡ್ತಾರೆ. ಸರಿ ನೀಟಾಗಿ ಇಟ್ಕೊಳ್ಳಿ ಅಂತಂತ ಹೇಳಿ ಅವರೇನೆ ಎಲ್ಲನೂ ಅರೇಂಜ್ ಮಾಡಿಕೊಟ್ಟು ಹೋಗಿದ್ರು. ನಾನೊಂಥರ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅವ್ರಿಗೆ ಒಂಥರ ಅನಿಸಿದೆ, ಓಕೆ ಈ ಸ್ಲ್ಯಾಬ್ ಎಲ್ಲ ನೀಟಾಗಿ ಮಾಡಿ ಹೋದರೆ ಚೆನ್ನಾಗಿ ಇದೇ ಥರ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಖಾಲಿ ಖಾಲಿಯಾಗಿದ್ದರೆ ನೀಟಾಗಿ ಅಡುಗೆ ಮಾಡ್ಬೋದು ಅಂತ ಅವ್ರ ಪ್ಲ್ಯಾನ್ ಆಗಿದೆ. ಇದೇ ಅಲ್ವಾ ಹೇಳೋದು, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದ ಅಭಿರುಚಿ ಇರುತ್ತೆ ಅಂತ ಹೇಳಿ.
ಈಗ ನನಗೆ ಏನು ಇಷ್ಟ ಆಗುತ್ತೆ, ಈಗಿನ ಟ್ರೆಂಡ್ ಪ್ರಕಾರ ಕೌಂಟರ್ ಟ್ಯಾಪ್ ಮೇಲೆ ಎಲ್ಲದನ್ನು ನಮಗೆ ಬೇಸಿಕ್ಕಾಗಿ ಯಾವುದು ನೈಫ್ಸು, ಈ ಸ್ಪ್ಯಾಚುಲಾಸ್ ಎಲ್ಲ ಕೌಂಟರ್ ಟ್ಯಾಪ್ ಮೇಲೆ ಸಿಗಬೇಕು ಅನ್ನೋದು ನನಗನ್ಸುತ್ತೆ. ಇನ್ನು ಅವರಿಗೆ ಓಕೆ, ಕೌಂಟರ್ ಟ್ಯಾಪ್ ಪೂರ್ತಿ ಕ್ಲೀನಾಗಿ ಇದ್ದು ನಾವು ಅಡುಗೆ ಮಾಡಬೇಕಾದ್ರೆ ಯಾವುದು ಅಡ್ಡ ವಸ್ತುಗಳು ಸಿಗಬಾರ್ದು ಅನ್ನೋದು ಅವ್ರ ಆಲೋಚನೆ ಆಗಿದೆ. ಅವ್ರ ಆಲೋಚನೆಯೂ ಕರೆಕ್ಟಾಗೇ ಇದೆ. ನಾವು ಅಡುಗೆ ಮಾಡಬೇಕಾದ್ರೆ ಕೈಗೈಗೇನೆ ಎಲ್ಲನೂ ಸಿಗ್ತಾ ಇದ್ದರೆ ಒಡೆಯೋದು ಆ ಥರ ಎಲ್ಲ ಆಗುತ್ತೆ ಅಂತೇಳಿ ಆ ಥರ ಮಾಡ್ತಾರೆ. ಈವನ್ ನನಗೂ ಕೂಡ ಹಾಗೆ ಅನಿಸುತ್ತೆ. ದೊಡ್ಡ ಕಿಚನ್ ಇದ್ದು ಪೂರ್ತಿ ಕೌಂಟರ್ ಟ್ಯಾಪು ಹಿಂಗೆ ಪ್ಲೇನ್ ಆಗಿದ್ದು ಯಾವುದೋ ಒಂದು ಮೂಲೆಯಲ್ಲಿ ಈ ಥರ ನಮಗೆ ಬೇಕಾಗಿರೋ ವಸ್ತುಗಳು ಇಟ್ಕೋಬೇಕು ಅಂತಂತ ಅನಿಸುತ್ತೆ. ಬಟ್ ಇರೋದೇ ಕೌಂಟರ್ ಟ್ಯಾಪ್ ಇಷ್ಟೇ ಅಂತಂತಂದಾಗ ಏನು ಮಾಡೋದಕ್ಕಾಗೋದಿಲ್ಲ, ನಮಗೆ ಬೇಕಾದಂಗೆ ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ಟವ್ ಸ್ವಲ್ಪ ದೊಡ್ಡದಿತ್ತು, ಅದನ್ನು ಚೇಂಜ್ ಮಾಡಿದ್ದೀನಿ. ಇವಾಗ ಅದು ಸ್ವಲ್ಪ ಸ್ಪೇಸ್ ಸ್ವಲ್ಪ ಉಳಿದಿದೆ. ಇನ್ನು ಲೆಫ್ಟ್ ಸೈಡಲ್ಲಿ ನಾನು ತರಕಾರಿ ಎಲ್ಲ ಇಟ್ಕೊತಿದ್ದೆ. ರೆಫ್ರಿಜರೇಟರ್ ತಂದಾದಮೇಲೆ ಆ ತರಕಾರಿಗಳೆಲ್ಲ ರೆಫ್ರಿಜರೇಟರಲ್ಲಿ ಹೋಗುತ್ತೆ. ಇನ್ನು ಎಕ್ಸ್ಟ್ರಾ ಅದು ಇದು ಸಾಮಾನುಗಳೆಲ್ಲ ರೆಫ್ರಿಜರೇಟರಲ್ಲೇ ಹಾಕಿದ್ದೀನಿ. ಆದ್ದರಿಂದ ಕಿಚನಲ್ಲಿ ಸ್ವಲ್ಪ ಸ್ಪೇಸ್ ಇವಾಗ ಉಳಿದಿದೆ. ಸೊ ಹಾಗಾಗಿ ನಾನು ಅನ್ಕೊತೀನಿ ಇನ್ನೊಂದು ಸ್ವಲ್ಪ ರೀಸೆಟಪ್ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಳ್ಳೋಣ ಅಂತಂತ ಅಂದ್ಕೊಂಡು ಆ ಥರ ಎಲ್ಲ ಸ್ಟ್ಯಾಂಡ್ಗಳೆಲ್ಲ ತೊಗೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸೆಟಪ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊರಿಂದ ತಂದಿದ್ದ ಪಪಾಯ ಆಲ್ರೆಡಿ ಒಂದು ನಾನು ಕಟ್ ಮಾಡಿದ್ದೆ. ಇದು ಕೂಡ ಹಣ್ಣಾಗ್ಬಿಟ್ಟಿತ್ತು, ತುಂಬ ಹಣ್ಣಾಗ್ಬಿಟ್ಟಿತ್ತು ಇದು. ಸರಿ ಕಟ್ ಮಾಡಿಬಿಡೋಣ ಅಂತ ಹೇಳಿ ಬೆಳಿಗ್ಗೆ ಬೆಳಿಗ್ಗೆನೆ ಕಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂತಂದರೆ ಪಪ್ಪಾಯನ ಬೆಳಿಗ್ಗೆನೆ ತಿನ್ನಬೇಕಂತೆ, ಆವಾಗ ಆರೋಗ್ಯಕ್ಕೆ ಒಳ್ಳೆಯದು ಅಂತಂತ ಹೇಳ್ತಾರೆ. ನಮ್ಮಪ್ಪ ಮೊದಲಿನಿಂದನೂ ಅದನ್ನು ಅಭ್ಯಾಸ ಮಾಡಿದ್ರು. ಬೆಳಬೆಳಿಗ್ಗೆನೆ ಇದನ್ನು ಕಟ್ ಮಾಡಿಬಿಡ್ತಿದ್ರು. ನಾವು ಕೂಡ ಹಂಗೇನೆ ಅಭ್ಯಾಸ ಆಗಿದ್ದೀವಿ. ಆದರೆ ನಮ್ಮ ಮನೆಯಲ್ಲಿ ರಾಘು ಅವ್ರಿಗೆ ಈ ಥರ ಬೆಳಗ್ಗೆ ಬೆಳಗ್ಗೆ ಪಪಾಯ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅವರಿಗೆ ಕಟ್ ಮಾಡಿ ಒಂದು ಬೌಲ್ಗೆ ಅಥವಾ ಬಾಕ್ಸಿಗೆ ಎತ್ತಿಟ್ಬಿಡ್ತೀನಿ. ಮಧ್ಯಾಹ್ನ ಕೊಡ್ತೀನಿ, ನಾನು ತಿಂತೀನಿ, ಮತ್ತು ಸಂಚಿತ್ಗೆ ತಿನ್ನಿಸ್ತೀನಿ. ಕೆಲವೊಂದು ಸರಿ ಸಂಚಿತ್ ತಿನ್ನೋದಿಲ್ಲ, ಅವಾಗ ಅವನಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಗಿಸ್ತೀನಿ. ಪಪಾಯ ಬಾಕ್ಸಿಗೆ ಹಾಕಿದಾಗ ಆರಾಮಾಗಿ ತಿನ್ಕೋತಾನೆ. ಮೊದಲು ತಿಂತಿರ್ಲಿಲ್ಲ, ಅವನಿಗೆ ಫಸ್ಟ್ ಸ್ಟಾರ್ಟಿಂಗ್ ಇದನ್ನು ತಿನ್ನೋದಕ್ಕೆ, ಈ ಹಣ್ಣು ತಿನ್ನೋದಕ್ಕೆ ಬೇಜಾರು ಮಾಡ್ಕೋತಿದ್ದ. ಅದಾದ್ಮೇಲೆ ಇವಾಗ ಅವನೇ ಕೇಳ್ತಾನೆ, ಅಮ್ಮ ಪಪಾಯ ಅಂತ ಅವನೇ ಕೇಳ್ತಾನೆ. ಪಪಾಯ ಎಲ್ಲ ಸೀಸನಲ್ಲೂ ಬರುತ್ತೆ, ಆರಾಮಾಗಿ ನಾವು ಭಯ ಇಲ್ದೇನೆ ಕೊಡ್ಬೋದು. ಕೆಲವೊಂದು ಹಣ್ಣುಗಳು ಸೀಸನ್ ಇಲ್ಲದೆ ಇರೋ ಟೈಮಲ್ಲಿ ಕೊಟ್ಟರೆ ವೇರಿಯೇಷನ್ ಆಗುತ್ತೆ ಹೆಲ್ತು. ಈ ಪಪಾಯನ ಎಲ್ಲ ಸೀಸನಲ್ಲೂ ಕೊಡ್ಬೋದು. ಅದರಲ್ಲೂ ನಾನು ತಂದಿರೋದು ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಪಪಾಯ. ಅದನ್ನು ತಿನ್ನಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂತ ಹೇಳಿದ್ರೆ, ನಾವು ಊರಿಗೆ ಹೋದಾಗ ನಾನೇ ಆಗಲಿ ಅಕ್ಕ ಆಗಲಿ ಹೋದಾಗ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಹೇಳ್ತಾರೆ, ಪರಂಗಿ ಹಣ್ಣು ಹಣ್ಣಾಗವೆ ಕಿತ್ಕೋ ಬರಲೆ, ಹೊಲ್ದತ್ರ ಅವೆ ಅವು ಕಿತ್ಕೊ ಬರಲೆ, ಅಥವಾ ಇನ್ನು ನುಗ್ಗೆ ಸೊಪ್ಪು ಕಿತ್ಕೊಂಬರ್ಲ, ಆ ಥರ ಕೇಳ್ತಾ ಇರ್ತಾರೆ. ಏನೋ ಒಂಥರ ಅವ್ರಿಗೆ ಖುಷಿ, ನಮ್ಗೆ ಏನಾದರೂ ಕೊಡಬೇಕು ಅಂತಂತಂದರೆ ಏನಾದರೂ ಬೇಕಾ ಬೇಗ ಅಂತ ಕೇಳ್ತಾ ಇರ್ತಾರೆ. ನುಗ್ಗೆಕಾಯಿ ಇದ್ದಾಗ ನುಗ್ಗೆಕಾಯಿ ಈ ಥರ. ಊರಿಂದ ತರುವಂಥ ಪದಾರ್ಥಗಳೆಲ್ಲ ಆಲ್ಮೋಸ್ಟ್ ಆರ್ಗಾನಿಕ್ ಆಗೇ ಇರ್ತವೆ. ಯಾವ ಪಪಾಯಗೂ ಯಾವುದೂ ಉಪ್ಪು ಅಥವಾ ಯೂರಿಯಾ ಎಲ್ಲ ಯೂಸ್ ಮಾಡೋದಿಲ್ಲ. ಇನ್ನು ಬೆಳೆಯೋರು ಮಾರಬೇಕು ಅಂತ ಬೆಳೆಯೋರು ಇರ್ತಾರಲ್ಲ, ಅವರು ಏನೇನೋ ಔಷಧಿ ಎಲ್ಲ ಹಾಕಿ ಬೆಳೆದಿರ್ತಾರೆ. ಇದು ಮನೆಗೆ ಹಾಕೊಂಡಿರೋ ಒಂದೆರಡು ಮೂರು ಮರ ಹಾಕೊಂಡಿರ್ತಾರಲ್ಲ, ಅವಕ್ಕೆಲ್ಲ ಏನು ಉಪ್ಪು ಅಥವಾ ಗೊಬ್ಬರ ಹಾಕ್ತಾರೆ, ಉಪ್ಪು ಅಥವಾ ಯೂರಿಯಾ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಮಾರ್ನಿಂಗ್ ತಿಂಡಿಗೂ ಕೂಡ ನಾನು ರೊಟ್ಟಿನೇ ಮಾಡಿಕೊಂಡೆ. ರಾತ್ರಿ ಹಿಟ್ಟು ಸ್ವಲ್ಪ ಕಲಸಿದ್ದು ಹಾಗೆ ಉಳಿದಿತ್ತು, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ನೀಟಾಗಿ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ. ಪಲ್ಯ ಪೂರ್ತಿ ನಾನು ಒಬ್ಬಳೇ ತಿನ್ನೋಕ್ಕಾಗಿಲ್ಲ, ಸ್ವಲ್ಪ ಹಾಗೆ ಉಳಿದಿತ್ತು, ಅದನ್ನು ಕೂಡ ಇಟ್ಟಿದ್ದೆ. ಇನ್ನು ನಾನು ರೊಟ್ಟಿಗೆ ಇಲ್ಲಿ ಬೆಳಿಗ್ಗೆ ಕಡಲೆಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಪಲ್ಯ ಎಲ್ಲದಕ್ಕಿಂತ ಕಡಲೆಕಾಯಿ ಚಟ್ನಿನೇ ಜಾಸ್ತಿ ಇಷ್ಟಪಡ್ತಾರೆ. ಪಲ್ಯ ಮಾಡಿದ್ರೂ ಜೊತೆ ಕಡಲೆಕಾಯಿ ಚಟ್ನಿ ಬೇಕು ಅಂತ ಕೇಳ್ತಾರೆ. ಕೆಲವೊಂದು ಸರಿ ನನಗೆ ಆರಾಮಿದ್ರೆ ಮಾಡ್ತೀನಿ, ಇಲ್ಲ ಅಂತಂತಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಎರಡು ಅರ್ಧ ಬರ್ಧ ಉಳ್ಕೊಳ್ಳುತ್ತೆ ಅಂತಂತ ಹೇಳಿಬಿಟ್ಟು ನಾನು ಒಂದೇ ಮಾಡ್ತೀನಿ. ಯಾವುದಾದ್ರೂ ಪಲ್ಯ ಮಾಡ್ತೀನಿ, ಇಲ್ಲ ಚಟ್ನಿ ಮಾಡ್ತೀನಿ. ಸಂಜೆದು ರಾತ್ರಿ ಮೊಸರಲ್ಲಿ ತಿಂದಿದ್ನಲ್ಲ, ಸೊ ಹಾಗಾಗಿ ನಾನು ಬೆಳಿಗ್ಗೆ ರೊಟ್ಟಿಗೆ ಪೂರ್ತಿ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ರೊಟ್ಟಿ ತಿನ್ನಿಸ್ದೆ. ಮತ್ತು ಇನ್ನೊಂದು ರೊಟ್ಟಿಗೂ ಹಂಗೆ ಪೂರ್ತಿ ಸ್ಪ್ರೆಡ್ ಮಾಡಿ ಅವ್ನ ಬಾಕ್ಸಿಗೆ ಹಾಕಿದೆ. ಅದಕ್ಕೆ ಹೇಳ್ತಾ ಇದ್ರು, ಏನು 3 ಟೈಮು ಒಂದೇ ರೊಟ್ಟಿ ರೊಟ್ಟಿ ಅಂತ ಕೊಡ್ತಾ ಇದೀಯ ಅವನಿಗೆ ಅಂತ ಹೇಳ್ತಾ ಇದ್ರು ಇವರು. ಹಣ್ಣು ತಂದಿದ್ರು, ನಾನು ಹಣ್ಣು ಕೊಟ್ಟಿಲ್ಲ, ಯಾಕೋ ಒಂದೇ ಒಂದು ತಿಂದಿದ್ದಾನಲ್ಲ ಅಲ್ಲೂ ತಿನ್ಲಿ ಅಂತಂತ ಹೇಳಿ ಹಾಕಿದ್ದೆ ನಾನು. ಅವನ ಅರ್ಧ ತಿನ್ಕೊಂಡು ಬಂದಿದ್ದೆ, ಇನ್ನೂ ಒಂದು 2-3 ಪೀಸ್ ಹಾಗೆ ಬಿಟ್ಟಿದ್ದ. ಈ ರೊಟ್ಟಿಗಳೇನಪ್ಪ ಅಂತಂದರೆ ತುಂಬ ದೊಡ್ಡದಲ್ಲ, ನಮ್ಮಮ್ಮ ಮಾಡ್ತಿದ್ರಲ್ಲ ಅಷ್ಟು ದೊಡ್ಡದಾಗಿ ಮಂದವಾಗಿ ಮಾಡಲ್ಲ ನಾನು. ಸೌಟಲ್ಲಿ ಬಿಡೋದ್ರಿಂದ ತುಂಬ ತೆಳು ಇರುತ್ತೆ, ದೋಸೆಗಿಂತ ಚಿಕ್ಕದಾಗಿರುತ್ತೆ. ಸೊ ಚಿಕ್ಕದಲ್ವ ತಿನ್ಕೊಂಡು ಬರ್ತಾನೆ ಅಂತ ಹೇಳಿ ನಾನು ಹಾಕಿ ಕೊಟ್ಟು ಕಳಗಿಸಿದ್ದೆ. ಅವನು ಅದರಲ್ಲೂ 3-4 ಪೀಸು ವಾಪಸ್ ತೊಗೊಂಡು ಬಂದ. ಸರಿ ಮಧ್ಯಾಹ್ನ ತಿನ್ಸಿದ್ರಾಯ್ತು ಅಂತ ಹೇಳಿ 1-2 ಗಂಟೆ ಹಂಗೆ ರೈಸ್ ಮಾಡಿ ತಿನ್ನಿಸಿದೆ. ಅವನಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಇಲ್ಲಿ ಚಟ್ನಿ ಮಾಡೋದಕ್ಕೆ ನಾನು ಎಲ್ಲ ಕಡಲೆ ಬೀಜ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. 3-4 ಒಣಮೆಣ್ಸಿಕಾಯಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನನಗೆ ಚಟ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕೊತಾ ಇದ್ದೀನಿ. ಕಾಯಿ ಹಾಕೊಬೋದು, ಕೆಲವೊಂದು ಸರಿ ಹಾಕೊತೀನಿ, ಕೆಲವೊಂದು ಸರಿ ಹಾಕೊಳ್ಳೋದಿಲ್ಲ. ಇವತ್ತು ನಾನು ಹಾಕೊಂಡಿರಲಿಲ್ಲ. ಇದು ನಾನು ವೀಡಿಯೋ ಮಾಡೋವಷ್ಟರಲ್ಲಿ ಮೆಮೊರಿ ಪೂರ್ತಿಯಾಗಿ ಅಷ್ಟಕ್ಕೆ ಸ್ಟಾಪ್ ಆಯಿತು. ಕಂಟಿನ್ಯೂಟಿ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. Thank you.